ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಎಚ್ ಡಿ ಕೋಟೆ ತಾಲೂಕು ಹಂಪಾಪುರ ಹೋಬಳಿಯ ಹೊಮ್ಮರಗಳ್ಳಿ ಗ್ರಾಮದಲ್ಲಿ ಶಾಸಕರಾದ ಅನಿಲ್ ಚಿಕ್ಕಮಾದು ಅವರ ಅಧ್ಯಕ್ಷತೆಯಲ್ಲಿ ಹೊಮ್ಮರಗಳ್ಳಿಯ ಮಹದೇವ ತಾತನವರ ಆರ್ಚ್ ಬಳಿ ಬಸವೇಶ್ವರ ಗೆಳೆಯರ ಬಳಗದ ವತಿಯಿಂದ ಸಂಜೆ 8 ಗಂಟೆಯಿಂದ ರಾತ್ರಿ 11 ಗಂಟೆಯವರೆಗೆ ಅರುಣ್ ಮ್ಯಾಂಡಲಿಸ್ಟ್ ಅವರಿಂದ ಜೂನಿಯರ್ ವಿಷ್ಣುವರ್ಧನ್ ಮತ್ತು ಶಂಕರ್ ನಾಗ್ ಅವರ ಆರ್ಕೆಸ್ಟ್ರಾ ಮಾಡುವ ಮೂಲಕ ಅದ್ದೂರಿಯಾಗಿ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಲಾಯಿತು. ಕಾಂಗ್ರೆಸ್ ಮುಖಂಡರಾದ ನಂದೀಶ್ ಅವರು ಕನ್ನಡ ರಾಜ್ಯೋತ್ಸವವನ್ನು ಸತತವಾಗಿ 7 ವರ್ಷದಿಂದಲೂ ಅದ್ದೂರಿಯಾಗಿ ಆಚರಿಸುತ್ತಾ ಬರುತ್ತಿದ್ದಾರೆ. ಕಾರ್ಯಕ್ರಮದಲ್ಲಿ ಶಾಸಕರಾದ ಅನಿಲ್ ಚಿಕ್ಕಮಾದು, ಕಾಂಗ್ರೆಸ್ ಮುಖಂಡರಾದ ನಂದೀಶ್, ಪ್ರದೀಪ್ ಗೌಡ, ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ತಾಲೂಕು ಅಧ್ಯಕ್ಷರು ರಾಜೇಶ್ ಎಲ್ಲರಿಗೂ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಗ್ರಾಮಸ್ಥರು ಇತರರು ಹಾಜರಿದ್ದರು.
ನಮ್ಮ ಬಸವೇಶ್ವರ ಗೆಳೆಯರ ಬಳಗದ ವತಿಯಿಂದ ಆಚರಣೆ ಅದ್ದೂರಿ ಕನ್ನಡ ರಾಜ್ಯೋತ್ಸವದ ಆಚರಣೆ ಅಂಗವಾಗಿ
ಈ ಒಂದು ಶುಭ ನುಡಿಗಳನ್ನು ಹೇಳಿ ನಮಗೆ ಆಶೀರ್ವಚನ ಮಾಡಿದ್ದಾರೆ. ಅವರ ಒಂದು ಮನವಿ ಮಾಡ್ತೀನಿ. ಸ್ಕೂಲ್ ಮಕ್ಕಳು ಬೆಳಗ್ಗೆ ಹತ್ತಬೇಕಾದ್ರೆ ಬೆಳಗ್ಗೆ ಬಸ್ ತುಂಬಾ ತೊಂದರೆ ಇದೆ ನಮ್ಮಲ್ಲಿ. ದಯಮಾಡಿ ಅದೊಂದು ಕೆಲಸವನ್ನ ಅವ್ರು ಮಾಡ್ಕೊಡ್ಬೇಕು. ಬೆಳಗ್ಗೆ ಹತ್ತಬೇಕಾದ್ರೆ ಸ್ಕೂಲ್ ಮಕ್ಕಳು ಬಹಳ ಹಿಂಸೆ ಇದೆ ಹೋಗ್ಬೇಕಾದ್ರೆ. ಅಲ್ಲಿ ಮಾಡಿದ್ರೆ ಇಲ್ಲಿ ಹತ್ತಕ್ಕಾಯ್ತಲ್ಲ ಸರ್. ಇಲ್ಲೊಂದು ಬಸ್ ಸ್ಟ್ಯಾಂಡ್ ಮಾಡಿದ್ರೆ ಇಲ್ಲೊಂದು ಸ್ಟಾಪ್ ರಿಕ್ವೆಸ್ಟ್ ಸ್ಟಾಪ್ ಕೇಳ್ತಾ ಇದೀವಿ. ಅಲ್ಲ, ಇಲ್ಲೇ ಬಸ್ ಸ್ಟ್ಯಾಂಡ್ ಇದೆ. ಈಗ ಇಲ್ಲೇ ಜಿಲ್ಲಾ ಪಂಚಾಯತ್ ಆಗಿ ಬಸ್ ಸ್ಟ್ಯಾಂಡ್ ಇದೆ, ಇಲ್ಲಿ ಇದೆ ಪಕ್ಕದಲ್ಲಿ. ನೀವು ಸಹಕಾರ ಮಾಡಿ ನಮಗೆ ಅದೊಂದು ಅವಕಾಶ ಮಾಡಿಕೊಡಿ. ಆಮೇಲೆ ಇನ್ನೊಂದು ಮನವಿ ಹೇಳ್ತೀನಿ, 20-37 ಲಕ್ಷ ಸೋಪಾನ್ ಕಟ್ಟೆ ಆಗಿದೆ, ಸರ್ಕಾರ ಆದೇಶದಲ್ಲಿದೆ, ತಮ್ಮ ಅಧಿಕಾರದಲ್ಲಿ ಇದು ಇದೆ. ಅದೊಂದು ಸೋಪಾನ್ ಕಟ್ಟೆ ಒಬ್ಬರುಗಳಿಗೆ ಮಾಡಿಸ್ಕೊಡಿ ಅಂತ ನಿಮ್ಮೆಲ್ಲರ ಪರವಾಗಿ ಗ್ರಾಮದ ಪರವಾಗಿ ಮನವಿ ಮಾಡಿಕೊಡ್ತೀನಿ. ಸನ್ಮಾನ್ಯ ಅನಿಲ್ ಚಿಕ್ಕಮಾದು ಸಾಹೇಬರು ಮತ್ತೆ ಮತ್ತೆ ನಮ್ಮ ಕಾರ್ಯಕ್ರಮಕ್ಕೆ ಬರಬೇಕು, ನಮ್ಮನ್ನ ಆಶೀರ್ವಾದ ಮಾಡಿಸ್ಬೇಕು ಅಂತ ಕೇಳ್ತಾ ಮಹೇಶ್ ಗೌಡರು ವೇದಿಕೆಗೆ ಬರಬೇಕು. ನಾನು ಸ್ಟಾಪ್ ಗಾಡಿಗಳು ಸ್ಟಾಪ್ ಕೊಡ್ತಾ ಇಲ್ಲ, ಅದ್ರ ಬಗ್ಗೆ ನೀವು ಸ್ವಲ್ಪ
ಇಲ್ಲಿ ನಮ್ಮ ಪ್ರೌಢಶಾಲೆ ಅದು ಮೇನ್ ರೋಡಲ್ಲಿ ಇರೋದು, ಒಂಥರ ಪಾಳ್ ಬಿದ್ದಿ ಸ್ಕೂಲ್ ನಂಗೆ ಕಾಣಿಸ್ತಾ ಇದ. ಅದನ್ನ ಸ್ವಲ್ಪ ಯೋಚನೆ ಮಾಡ್ಕೊ ನಮ್ಮ MLA ಸಾಹೇಬ್ರು.
ನಾವು ಈ ಕಾಲೇಜ್ಗೆ ಡಿಗ್ರಿ ಏನು ಹೈಸ್ಕೂಲ್ ಇತ್ತಲ್ಲ, 1,25,00,000 ರೂಪಾಯಿ ದುಡ್ಡು ಕೊಟ್ಟಿದ್ದೀವಿ.
ನಾನ್ ಕೇಳ್ತಿರೋದು ಕಾಲೇಜಿನ ಇದೆಲ್ಲ ಪ್ರೈಮರಿ ಸ್ಕೂಲ್.
ಮಾಡ್ಸೋಣ. ಆಯ್ತು, ಅದೇನೈತೆ ಅದನ್ನ ನೋಡ್ಸ್ಬಿಟ್ಟೆ ಮಾಡ್ಸೋಣ. ಆಯ್ತು, ಈಗ ಬಸ್ ಸ್ಟ್ಯಾಂಡ್ ಬಗ್ಗೆ ತಾವು ಹೇಳಿದಿರಿ. ಹೊಸ ಬಸ್ ಸ್ಟ್ಯಾಂಡ್ ನ ಆಸ್ಪತ್ರೆ ಪಕ್ಕದಲ್ಲಿ ನಾನು ಮಾಡ್ಕೊಡಿದೀನಿ, ಮಿನಿ ಬಸ್ ಸ್ಟ್ಯಾಂಡ್ ನ. ಅದನ್ನು ಆಗೈತಿ. ಇನ್ನೊಂದು ಬಸ್ ಸ್ಟ್ಯಾಂಡ್ ಈ ಕಡೆ ಒಂದು ಮಾಡ್ಕೊಡಿ ಅಂತ ಹೇಳ್ತಿದ್ರಿ. ಈ ಸರ್ಕಲ್ ನಲ್ಲಿ ಸಂಗಮ್ ಸರ್ಕಲ್ ಅಂತ ಕೇಳ್ಕೊಂಡಿದ್ರಿ. ಅದು ಮುಂದಿನ ದಿನಗಳಲ್ಲಿ ಅದನ್ನು ಕೂಡ ಮಾಡ್ಕೊಡ್ತಕ್ಕಂಥ ಕೆಲಸನ ಮಾಡ್ತೀನಿ. ನಮಸ್ಕಾರ. ಈ ಕಾರ್ಯಕ್ರಮ 8:30 ಗಂಟೆಗೆ ಪ್ರಾರಂಭ ಆಗಬೇಕು. ಆದ್ರಿಂದ ನಾನು ಇನ್ನಿತರ ಕಾರ್ಯಕ್ರಮಕ್ಕೆ ಹೋಗ್ಬೇಕಾಗಿರೋದ್ರಿಂದ ಬಂದು ಒಂದು 5 ನಿಮಿಷ ಮಾತಾಡಿ ಹೋಗ್ತೀನಿ ಅಂತ ಹೇಳಿದೆ. ಇವತ್ತು ಕಾರ್ಯಕ್ರಮಕ್ಕೆ ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನವನ್ನ ಮಾಡಿದಿರಿ. ಮೊದಲನೇದಾಗಿ ತಮ್ಮೆಲ್ಲರಿಗೂ ಕೂಡ ಕನ್ನಡ ರಾಜ್ಯೋತ್ಸವದ ಹಬ್ಬದ ಶುಭಾಶಯನ ನಾನು ಕೋರಕ್ಕೆ ಇಷ್ಟಪಡ್ತೀನಿ. ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ನಂದೀಶ್ ಅಣ್ಣ ಅವರು 7ನೇ ವರ್ಷದ ಒಂದು ಕನ್ನಡ ರಾಜ್ಯೋತ್ಸವವನ್ನು ಅವರು ಆಚರಣೆಯನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಬಹಳ ಸಂತೋಷ ಆಗ್ತದೆ, ಖುಷಿ ಆಗ್ತದೆ. ಕನ್ನಡದ ಬಗ್ಗೆ ಬಹಳಷ್ಟು ಅಭಿಮಾನವನ್ನ ಈ ಕಡೆ ಭಾಗದಲ್ಲಿ ತಾವೆಲ್ಲರೂ ಕೂಡ ಇಟ್ಕೊಂಡಿದ್ದೀರಿ. ಇದು ಹೆಗ್ಗಡದೇವನಕೋಟೆ ತಾಲೂಕು ಗಡಿನಾಡು. ಇದರಿಂದ ಮುಂದಕ್ಕೆ ಹೋದ್ರೆ ಕೇರಳ ಸಿಗ್ತದೆ. ಆ ಕಡೆಯಿಂದ ನಾವು ಬಲ್ಗಡೆಗೆ ಹೋದ್ರೆ ತಮಿಳ್ನಾಡು ನಾವು ಬಾರ್ಡರ್ಗೆ ಹೋಗ್ತೀವಿ. ಎರಡೂ ಸೇರ್ಕೊಂಡು ಇವತ್ತು ನಮ್ಮ ಹೆಗ್ಗಡದೇವನಕೋಟೆ ತಾಲೂಕಿನಲ್ಲಿ ಕನ್ನಡದ ಬಗ್ಗೆ ಬಹಳ ಅಭಿಮಾನವನ್ನ ಇಟ್ಕೊಂಡು ಬಹಳ ಪ್ರೀತಿ ವಿಶ್ವಾಸದಿಂದ ಈ ಒಂದು ರಾಜ್ಯೋತ್ಸವನ ತಾವೆಲ್ಲರೂ ಸೇರಿ ಆಚರಣೆಯನ್ನ ನಾವು ಮಾಡ್ತಾ ಇದೀವಿ. ನಮ್ಮ ಆರ್ಕೆಸ್ಟ್ರಾ ತಂಡದವರನ್ನು ಕೂಡ ಒಂದು ಉತ್ತಮವಾದಂತ ಗಾಯಕರು ಕೂಡ ಇವತ್ತು ಬಂದು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇದ್ದಾರೆ. ಈ ಒಂದು ಭಾಗದಲ್ಲಿ ಕನ್ನಡ ಭಾಷೆ, ಜಲ, ನೆಲ ಎಲ್ಲರೂ ಕೂಡ ಉಳಿಬೇಕು. ಅದರಿಂದ ನಾವು ಹೆಗ್ಗಡದೇವನಕೋಟೆ ತಾಲೂಕಿಂತ ಒಳಗಡೆ ಬರಕ್ಕೆ ಕಂಚಮಳ್ಳಿ ಹತ್ರ ಒಂದು ಆರ್ಚ್ ಮಾಡ್ತೀವಿ. ಹೆಗ್ಗಡದೇವನಕೋಟೆ ತಾಲೂಕಿಗೆ ವನಸಿರಿ ನಾಡಿಗೆ ಸುಸ್ವಾಗತ ಅಂತ ಬೋರ್ಡ್ನ ನಾವು ಬರ್ಸ್ತೀವಿ. ಅದರಿಂದ ಈ ಒಂದು ವನಸಿರಿ ನಾಡಿನಲ್ಲಿ ನಾವೆಲ್ಲರೂ ಇರೋದೇ ಒಂದು ಪುಣ್ಯವಂತರು. ಈ ಕನ್ನಡ ಭಾಷೆ ಎಲ್ಲ ನೆಲ ಜಲ ಎಲ್ಲ ಕೂಡ ನಾವು ಉಳಿಬೇಕು. ಈ ನಾಡಿನಲ್ಲಿ ಹುಟ್ಟಿರೋದೇ ನಮ್ಗೊಂದು ಪುಣ್ಯ, ಈ ಒಂದು ಭಾಗದಲ್ಲಿ ಇರೋದೇ ನಮ್ಗೊಂದು ಒಂದು ಶಕ್ತಿ. ಈ ಕಡೆ ಬಲಗಡೆಗೆ ಹೋದ್ರೆ ನಿಮ್ಗೆ ಚಿಕ್ಕದೇವನ ಬೆಟ್ಟ, ತಾತಪ್ಪನ ದೇವಸ್ಥಾನ ಸಂಗಮದಲ್ಲಿ, ಇವೆಲ್ಲ ಕೂಡ ಒಬ್ರುಗಳಲ್ಲಿ ತಾಯಿ ಚಾಮುಂಡೇಶ್ವರಿಯ ಒಂದು ಹಬ್ಬವನ್ನು ಕೂಡ ತಾವು ಮಾಡ್ತೀರಿ. ಈ ಒಂದು ಭಾಗದಲ್ಲಿ ಅನೇಕ ದೇವರ ಒಂದು ಆಚರಣೆ ಜೊತೆಗೆ ರಾಜ್ಯೋತ್ಸವ ಆಚರಣೆ, ಯಾವುದೇ ಒಂದು ಕಾರ್ಯಕ್ರಮ ಮಾಡ್ಬೇಕಾದ್ರೆ ಈ ಒಂಬ್ರುಗಳ್ಳಿ ಒಂದು ದೊಡ್ಡ ಪಾಯಿಂಟ್ ಇದು. ಯಾಕಂದ್ರೆ ನಮ್ಮ ಮೈಸೂರು ಮತ್ತೆ ಕೋಟೆ ಹೈವೇ ಪಾಯಿಂಟ್ ಅಲ್ಲಿ ಇರ್ತಕ್ಕಂಥದ್ದು. ಈ ಒಂದು ಭಾಗದಲ್ಲಿ ನಾನು ಕೂಡ ಶಾಸಕನಾದಂಥ ಸಂದರ್ಭ 2018ರಿಂದ 2023ರವರೆಗೆ ತಮ್ಮೆಲ್ಲರ ಆಶೀರ್ವಾದದಿಂದ ಮತ್ತೆ ಎರಡನೇ ಬಾರಿ ಶಾಸಕನಾಗಿದ್ದೀನಿ. ಇಲ್ಲಿ ಕನ್ನಡ ಶಾಲೆಗಳು ಇರ್ಬೋದು, ಜೊತೆಗೆ ಈ ಒಂದು ಭಾಗದಲ್ಲಿ ಆಸ್ಪತ್ರೆ ಇರ್ಬೋದು, ಈ ಒಂದು ಕುಡಿಯ ನೀರು ಯೋಜನೆ ಇರ್ಬೋದು, ಸಮುದಾಯ ಭವನಗಳು ಇರ್ಬೋದು, ಎಲ್ಲವನ್ನು ಕೂಡ ಅಭಿವೃದ್ಧಿ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿದ್ದೀನಿ. ಮುಂದಿನ ದಿನಗಳಲ್ಲಿ ಈ ಒಂದು ಹೊಮ್ಮರಗಳ್ಳಿ ಏನು ಗ್ರಾಮ ಇದೆ ಅದು ಎಲ್ಲಾ ರೀತಿಯ ಸಹಕಾರವನ್ನು ನಾನು ಕೊಡ್ತೀನಿ ಅಂತ ಈ ಸಂದರ್ಭದಲ್ಲಿ ತಮ್ಗೆ ಹೇಳಿ, ಈ ಒಂದು ರಾಜ್ಯೋತ್ಸವ ನಂದೀಶಣ್ಣ ಅವರು ಬಹಳ ಅರ್ಥಪೂರ್ಣವಾಗಿ ಪ್ರತಿ ವರ್ಷ ಕೂಡ ಮಾಡ್ಕೊಂಡು ಬರ್ತಾರೆ. ಇದು ಇದೇ ರೀತಿ ಮುಂದುವರ್ಕೊಂಡು ಹೋಗ್ಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸಿ ನನ್ನ ಕರೆದು ಸನ್ಮಾನಿಸಿ ಮಾತಾಡಕ್ಕೆ ಅವಕಾಶವನ್ನ ಮಾಡಿಕೊಟ್ಟಂತ ಹೊಮ್ಮರಗಳ್ಳಿ ಗ್ರಾಮಸ್ಥರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಜೈ ಕನ್ನಡ.
ಇವತ್ತು ಮೈಸೂರು ಜಿಲ್ಲೆ ಕರೆಸಿದ್ರಿ, ಹಾಗಾಗಿ ಈ ನೆಲನ ಈ ಜನನ ಯಾವತ್ತೂ ಮರಲಿಕ್ಕೆ ಸಾಧ್ಯವಿಲ್ಲ. ವಿಶೇಷವಾಗಿ ನಾ ಕರ್ನಾಟಕದಾದ್ಯಂತ ಕಾರ್ಯಕ್ರಮಗಳು ಕೊಟ್ಟಿದ್ದೀನಿ, ಬಟ್ ಈ ಊರಲ್ಲಿ ನಡೆದಂತ ಇಷ್ಟು ತಡವಾಗಿ ನಡೆದಂತ ಇಷ್ಟೊಂದು ಜನ ಪಾಪ ನಿಂತ್ಕೊಂಡು ನೋಡ್ತಾ ಇದ್ರಿ. ನಿಜವಾಗಲೂ ಕಲಾವಿದರ ಪರವಾಗಿ ತಮ್ಮೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು.
ಹೆಸರು, ನಿಮ್ಮ ಹೆಸರು?
ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರು ತಾಲೂಕಿನ ಐರಣಿ ಗ್ರಾಮದ ನಾಗಬಸಯ್ಯ ಮಲ್ಲಯ್ಯ ಮಳಲಿಮಠ ಅಂತ. ನಾನು 9 ವರ್ಷಗಳಿಂದ ದ್ವಿಚಕ್ರ ವಾಹನದಲ್ಲಿ ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ, ಸಂಚಾರಿ ನಿಯಮ ಪಾಲಿಸಿ, ಆರಕ್ಷಕರನ್ನ ಗೌರವಿಸಿ ಅಂತ ಇಡೀ ಕರ್ನಾಟಕದಾದ್ಯಂತ 9 ವರ್ಷಗಳಿಂದ ಮಾಡ್ಕೋತ ಬಂದೇನೆ ತಮ್ಮೆಲ್ಲರ ಆಶೀರ್ವಾದದಿಂದ. ಇದೇ 365 ದಿನ ಹೆಗಲ ಮೇಲೆ ಕನ್ನಡದ ಶಾಲೆ ಇರುತ್ತೆ ಸರ್, ಕನ್ನಡಿಗರ ಪರವಾಗಿ, ನಿಮ್ಮೆಲ್ಲರ ಪರವಾಗಿ. ನಮ್ಮ ಮನೆಗೆ ಯಾರೇ ತೀರ್ಕೊಂಡ್ರು ಕೂಡ ಇದು ಹೆಗಲ ಮೇಲೆ ಯಾವತ್ತೂ ತೆಗೆದಿಲ್ಲ. 9 ವರ್ಷಗಳಿಂದ ವಿಷ್ಣು ಸರ್ ಹೆಸರಿನಲ್ಲಿ ಇದು ಜಾಗೃತಿ ನಡೀತಾ ಇದೆ, ಅದು ನಿಮ್ಮ ಮೈಸೂರು ಜಿಲ್ಲೆ ಪರವಾಗಿ. ವಿಶೇಷವಾಗಿ ಏನಪ್ಪಾ ಅಂದ್ರೆ ದ್ವಿಚಕ್ರ ವಾಹನದಲ್ಲಿ ಬೆಂಗಳೂರಿನಿಂದ ದ್ವಿಚಕ್ರ ವಾಹನದಲ್ಲಿ ಎಲ್ಲಿಗೆ ಹೋಗಿದ್ದೆ ಅಂತ ಹೇಳ್ತೇನೆ. ಬೆಂಗಳೂರಿನಿಂದ ತುಮಕೂರು, ಸಿರಾ, ಹಿರಿಯೂರು, ಚಿತ್ರದುರ್ಗ, ಕಾನವಸಳ್ಳಿ, ಚಿಕ್ಕಜೋಗಿಹಳ್ಳಿ, ಲಿಂಬಳಿಗೆರೆ, ಗಾಣಕಟ್ಟೆ, ಉಜ್ಜಿನಿ, ಕೊಟ್ಟೂರು, ಕೂಡ್ಲಿಗಿ, ಹರಪನಹಳ್ಳಿ, ಹೂವಿನಡಗಲಿ, ಮುಂಡ್ರಿಗಿ, ಗದಗ, ಬೆಟಗೇರಿ, ನೆರೆಗಲ್ಲು, ಗಜೇಂದ್ರಗಡ, ಇಳಕಲ್ಲು, ಹುನಗುಂದ, ಮುದ್ದೇಬಿಹಾಳ, ತಾಳಿಕೋಟೆ, ಮತ್ತೆ ಮುದ್ದೇಬಿಹಾಳ, ಹೂವಿನಹಿಪ್ಪರಗಿ, ದೇವರಹಿಪ್ಪರಗಿ, ಸಿಂದಗಿ, ಜೇವರ್ಗಿ, ಶಾಪುರ್, ಸುರ್ಪುರ್, ಲಿಂಗಸೂರು, ಮಸ್ಕಿ, ಸಿನ್ನೂರು, ಸಿರುಗುಪ್ಪ, ಬಳ್ಳಾರಿ, ಚಳ್ಳಕೆರೆ, ಬೆಂಗಳೂರು ಮೂಲಕವಾಗಿ ಕನ್ನಡಿಗರ ಪರವಾಗಿ ಕನ್ನಡ ಜಾಗೃತಿ ಜೀವ ಇರುವವರೆಗೂ ಕೂಡ ಈ ಕನ್ನಡ ನಾಡು ನುಡಿಗೋಸ್ಕರ ನಾನು ಯಾವತ್ತೂ ಮುಡುಪಾಗಿರ್ತೇನೆ ಅಂತ ಹೇಳ್ತಾ ವಿಷ್ಣು ಸರ್ದು ಒಂದು ಡೈಲಾಗ್ ಅನ್ನ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ವಿಶೇಷವಾಗಿ ಆರಕ್ಷಕರಿಗೆ ಒಂದು ಜೋರಾದ ಚಪ್ಪಾಳೆ. ಆರಕ್ಷಕರಿಗೆ ಯಾಕಪ್ಪ ಆರಕ್ಷಕರಿಗೆ ಜೋರಾದ ಚಪ್ಪಾಳೆ ಅಂದ್ರೆ, ಇವತ್ತೇನು ಇಡೀ ಕರ್ನಾಟಕ ತಿರುಗ್ತೇನೆ, ಪ್ರತಿಯೊಂದು ಠಾಣೆಯಲ್ಲಿ ಕೂಡ ಸ್ವಾಗತಿಸಿ ಸನ್ಮಾನಿಸಿ ನನಗೆ ಊಟ ಉಪಚಾರ ಮಾಡಿ ಉಳ್ಕೊಳಿಕೆ ವಿಶ್ರಾಂತಿ ಕೊಡ್ತಕ್ಕಂಥ ಇಡೀ ನಮ್ಮ ಕರ್ನಾಟಕದ ಆರಕ್ಷಕರಿಗೆ ನನ್ನ ಕಡೆಯಿಂದ ಈ ಬಸವೇಶ್ವರ ಕನ್ನಡ ಯುವಕ ಸಂಘದವರ ಕಡೆತನ ಕೂಡ ತುಂಬು ಹೃದಯದ ಧನ್ಯವಾದಗಳು. ಧನ್ಯವಾದ.
ನಾಗವಲ್ಲಿ ಉಳಿಯೋಟನ್ನ ಪೆಟ್ಟು ಅಂತ ತಿಳ್ಕೊಂಡ್ರೆ ಯಾವ ಕಲ್ಲುನು ಸಿಲ್ಲಾಗಲ್ಲ, ನೇಗ್ಲೂಡೋದನ್ನ ನೋವು ಅಂತ ತಿಳ್ಕೊಂಡ್ರೆ ಯಾವ ಭೂಮಿನೂ ಫಲ ಕೊಡಕ್ಕಿಲ್ಲ. ಹಾಗೇನೆ ಈ ಮೈಸೂರು ಜನ ಬಯೋದನ್ನ ತಪ್ಪು ಅಂತ ತಿಳ್ಕೊಂಡ್ರೆ ಯಾವ ಜನನೂ ಉದ್ಧಾರ ಆಗಕ್ಕಿಲ್ಲ.